ವಯಸ್ಸಿಗೆ ಬಂದಿರೋ ಮಕ್ಕಳಿಗೆ ಕೈ ಎತ್ತಿ ಹೊಡೆಯೋದು ಕಷ್ಟ, ಬೈಯೋದು ಕಷ್ಟ. ಎಲ್ಲಿ ಮನೆ ಬಿಟ್ಟು ಹೋಗ್ಬಿಡ್ತಾರೋ ಅಥವಾ ಏನಾದರೂ ಮಾಡ್ಕೊಬಿಡ್ತಾರೋ ಅಂತ ಈಗಿನ ಜನ್ರೇಷನಲ್ಲಿ ತಂದೆ ತಾಯಿಗೆ ಸಿಕ್ಕಾಪಟ್ಟೆ ಭಯ. ಸುಂದರವಾಗಿರೋ ತಮ್ಮ ಮಕ್ಕಳು ಅಸಹ್ಯವಾಗಿ ಹೇರ್ ಸ್ಟೈಲ್ನ ಮಾಡ್ಕೊಂಡು ಬಂದಾಗ, ಕಟಿಂಗ್ ಶಾಪ್ ಹೋಗಿ ಹೇಗೇಗೋ ವಿಚಿತ್ರವಾಗಿ ಕಟಿಂಗ್ ಮಾಡಿಸ್ಕೊಂಡ್ ಬಂದಾಗ ತನ್ನ ತಂದೆಗೆ ಬೈಬೇಕು ಅಂತ ಅನ್ಸುತ್ತೆ, ತಾಯಿಗೆ ಬೈದಿ ಬುದ್ಧಿ ಹೇಳ್ಬೇಕು ಅಂತ ಅನ್ಸುತ್ತೆ. ಆದರೆ ಈಗಿನ ಜನ್ರೇಷನಲ್ಲಿ ಯಾವುದೂ ಸಾಧ್ಯ ಆಗ್ತಾ ಇಲ್ಲ. ಏನಪ್ಪ ಈ ಹೇರ್ ಸ್ಟೈಲಿಂದ ಹಂಗಾರೆ ಎಲ್ಲ ಹುಡುಗರು ಕೆಟ್ಟವರಾಗ್ಬಿಡ್ತಾರಾ ಅಂತ ನೀವು ಕೇಳ್ಬೋದು. ನೀವು ಸಿಂಪಲಾಗಿ ಯೋಚನೆ ಮಾಡಿ. ನೀವು ಯಾವುದೇ ಡ್ಯೂಕ್ ಬೈಕು, ಬೈಕ್ ಆಕ್ಸಿಡೆಂಟ್ಗಳು, ಇಂಥ ಆಕ್ಸಿಡೆಂಟಿಂದ ಸತ್ತಿರೋ ಹುಡುಗರ ಹೇರ್ ಸ್ಟೈಲೆಲ್ಲ ನೋಡ್ಕೊಂಬನ್ನಿ, ವಿಚಿತ್ರವಾಗಿರುತ್ತೆ. ಅದೇ ರೀತಿ ಪೊಲೀಸ್ ಅವರು ಅರೆಸ್ಟ್ ಮಾಡಿರ್ತಾರಲ್ಲ, ಅರೆಸ್ಟ್ ಮಾಡಿರೋ ವ್ಯಕ್ತಿಗಳನ್ನ ಹೇರ್ ಸ್ಟೈಲ್ ಎಲ್ಲ ನೋಡ್ಕೊಂಬನ್ನಿ, ವಿಚಿತ್ರವಾಗಿರುತ್ತೆ. ಸೊ ಅವರ ನಡವಳಿಕೆ ಚಿಕ್ಕ ವಯಸ್ಸಲ್ಲಿ ಹೇರ್ ಸ್ಟೈಲಿಂದನೇ ಸ್ಟಾರ್ಟ್ ಆಗಿರುತ್ತೆ. ಆದರೆ ಅಪ್ಪ ಅಮ್ಮಂಗೆ ಅವ್ರಿಗೆ ಬಾಯ್ಬಿಟ್ಟು ಹೇಳಕ್ ಆಗ್ತಾ ಇರಲ್ಲ. ಒಂದು ಅಪರಾಧ ನಡೆದಿರೋ ಏರಿಯಾದಲ್ಲಿ ಪೊಲೀಸವರಿಗೆ ಯಾವುದೇ ಸೂಚನೆ ಸಿಕ್ಕಿರೋದಿಲ್ಲ. ಆದರೆ ಎಲ್ಲ ಅಬ್ಸರ್ವೇಷನ್ ಮಾಡೋ ಪೊಲೀಸರಿಗೆ ವಿಚಿತ್ರವಾಗಿ ಈ ಥರ ಹೇರ್ ಸ್ಟೈಲ್ ಮಾಡೋ ಹುಡುಗರು ಇಂಥವನ್ನೆಲ್ಲ ನೋಡಿದಾಗ ಅವ್ರ ಮೇಲೆ ಅನುಮಾನ ಬಂದೇ ಬರುತ್ತೆ. ಈ ಹೇರ್ ಸ್ಟೈಲ್ಗೆ ಅಷ್ಟು ಪವರ್ ಇರುತ್ತೆ. ಒಂದು ಸಲ ಒಂದು ಸಲ ಯೋಚನೆ ಮಾಡಿ ನೋಡಿ, ನಮ್ಮ ದೇಶ ಕಾಯೋ ಸೈನಿಕರಿಂದ ಹಿಡಿದು ಪೊಲೀಸು ಮತ್ತು ಡಾಕ್ಟರ್ಸು, ನಮ್ಗೆ ವಿದ್ಯೆ ಹೇಳ್ಕೊಡೋ ಗುರುಗಳು, ಇವ್ರ ಹೇರ್ ಸ್ಟೈಲ್ ಎಲ್ಲ ನಾವು ನೋಡಿರ್ತೀವಲ್ವಾ? ಇವ್ರ ಮುಂದೆ ನಾವು ಈ ಥರ ಹೇರ್ ಸ್ಟೈಲ್ ಮಾಡ್ಕೊಂಡು, ಒಬ್ಬ ಸೈನಿಕರ ಮುಂದೆ ನಾವು ಈ ಥರ ಹೇರ್ ಸ್ಟೈಲ್ ಮಾಡ್ಕೊಂಡು ಹೋಗಿ ನಿಂತ್ಕೊಂಡಾಗ, ಪೊಲೀಸವ್ರ ಮುಂದೆ ಹೋಗಿ ಹೇರ್ ಸ್ಟೈಲ್ ಮಾಡ್ಕೊಂಡು ನಿಂತ್ಕೊಂಡಾಗ ಅವ್ರಿಗೂ ಆಸೆ ಇರುತ್ತೆ, ಅವ್ರಿಗೂ ಲೈಫ್ ಸ್ಟೈಲ್ ಎಲ್ಲ ಇರುತ್ತಲ್ವಾ? ಹಾಂ, ಸಮಾಜಕ್ಕೋಸ್ಕರ ಅವ್ರು ಬದುಕ್ತಾ ಇದ್ದಾರೆ. ಹಂಗೆ ನಾವು ಯಾಕೆ ಅದನ್ನು ಮಿಸ್ಯೂಸ್ ಮಾಡ್ಕೊಂಡು ಈ ಥರ ಎಲ್ಲ ಬದುಕ್ತಾ ಇರ್ತೀವಿ? ಯಾರನ್ನ ಮೆಚ್ಚಿಸೋದಕ್ಕೋಸ್ಕರ? ರಸ್ತೆಯಲ್ಲಿ ಒಂಟಿಯಾಗಿ ನಡ್ಕೊಂಡು ಹೋಗ್ತಾ ಇರೋ ಹುಡುಗಿನ ನಾಲ್ಕು ಜನ ಹುಡುಗರು ರೇಗಿಸ್ತಾ ಇರ್ತಾರೆ. ಬಟ್ ಅದೇ ಟೈಮ್ಗೆ ಅಲ್ಲಿಗೆ ಸರಿಯಾದ ಸಮಯಕ್ಕೆ ಪೊಲೀಸವ್ರು ಬಂದ್ಬಿಡ್ತಾರೆ. ಪೊಲೀಸ್ ಅವರು ಕೇಳ್ತಾರೆ, ಏನಮ್ಮ ನಿಮ್ಗೆ ಗೊತ್ತಿರೋ ಹುಡುಗರ ಅಂತ. ಇಲ್ಲ ಸರ್, ಇವ್ರು ನನಗೆ ಕೀಟ್ಲೆ ಮಾಡ್ತಾ ಇದ್ದಾರೆ, ರೇಗಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆ ಕ್ಷಣಕ್ಕೆ ಪೊಲೀಸವ್ರು ಏನ್ ಮಾಡ್ತಾರೆ ಅಂದ್ರೆ, ಆ ನಾಲ್ಕು ಜನ ಹುಡುಗರನ್ನು ಜೀಪ್ ಹತ್ತಿಸ್ಕೊಂಡು ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ. ಪೊಲೀಸ್ ಸ್ಟೇಷನ್ಗೆ ನಾಲ್ಕು ಜನ ಹುಡುಗರನ್ನ ಕರ್ಕೊಂಡೋಗಿ ಬುದ್ಧಿ ಹೇಳ್ಬೇಕಾದ್ರೆ ಕರೆಕ್ಟ್ ಟೈಮ್ಗೆ ಅಲ್ಲಿಗೆ ಸರ್ಕಲ್ ಇನ್ಸ್ಪೆಕ್ಟರ್ ಸರ್ ಬರ್ತಾರೆ. ಅವ್ರು ಬಂದು ಇವ್ರು ನಾಲ್ಕು ಜನ ನೋಡ್ತಾ ಇದ್ರೆ, ಇವ್ರ ಕಟಿಂಗ್ಸ್, ಇವ್ರ ವೇಷಭೂಷಣ ಎಲ್ಲ ನೋಡ್ತಾ ಇದ್ರೆ ಇವ್ರು ಬರೀ ಹುಡುಗಿ ಚುಡಾಯಿಸೋ ತರ ಕಾಣಿಸ್ತಾ ಇಲ್ಲ, ಇವ್ರ ಬಟ್ಟೆ ಎಲ್ಲ ಬಿಚ್ಚಿಸಿ ಅಂತ ಹೇಳ್ತಾರೆ. ಸೊ ಇವ್ರ ಬಟ್ಟೆ ಎಲ್ಲ ಬಿಚ್ಚಿಸಾದ್ಮೇಲೆ ಅವ್ರ ಮೈ ಮೇಲಿರೋ ಗಾಯ, ಕುರುಪು ಇವೆಲ್ಲ ನೋಡಿದ್ಮೇಲೆ ಅವ್ರಿಗೆ ಅನುಮಾನ ಬಂದು ಫುಲ್ ರಿಮೈಂಡ್ ಹಾಕಿ ಕ್ಲಾಸ್ ತಗೋತಾರೆ. ಪೊಲೀಸ್ ಅವರು ಆ ಹುಡುಗರಿಗೆ ಚೆನ್ನಾಗಿ ವರ್ಕೌಟ್ ಮಾಡಾದ್ಮೇಲೆ ಗೊತ್ತಾಗಿದ್ದ ವಿಷಯ ಏನಪ್ಪಾ ಅಂತಂದ್ರೆ, ಅವರು ಬರೀ ಹುಡುಗಿನ ಮಾತ್ರ ಚುಡಾಯಿಸ್ತಾ ಇರ್ಲಿಲ್ಲ, ಮನೆ ಕಳ್ಳರಾಗಿರ್ತಾರೆ. ಅವ್ರು ಕರ್ಕೊಂಡೋಗಿ ಅವ್ರ ರೂಮ್ನ ತೋರಿಸಿದಾಗ ಹಲವಾರು ಮೊಬೈಲು, ಚಿನ್ನ, ಒಡವೆ, ತುಂಬಾ ಅಮೂಲ್ಯವಾದ ವಸ್ತುಗಳೆಲ್ಲ ಅವ್ರ ರೂಮಲ್ಲಿ ಇರ್ತವೆ. ಸೊ ಇದರಿಂದ ನಮ್ಗೆ ಏನ್ ಅರ್ಥ ಆಯ್ತು ಹೇಳಿ? ಒಂದು ಪೊಲೀಸರಿಗೆ ಒಂದು ಸೂಕ್ಷ್ಮತೆ ಗೊತ್ತಾಗ್ಬಿಡುತ್ತೆ, ವೇಷಭೂಷಣದಲ್ಲೇ ಗೊತ್ತಾಗ್ಬಿಡುತ್ತೆ ಇವನ್ ಎಂಥ ಕ್ಯಾರೆಕ್ಟರ್ ಅಂತ. ಸೊ ನಮ್ಮ ಮಕ್ಕಳನ್ನ ಸಮಾಜ ನೋಡೋ ದೃಷ್ಟಿ ಹೇಗಿರುತ್ತೆ, ನಾವು ಅವ್ರನ್ನ ಹೆಂಗ್ ಬೆಳೆಸ್ಬೇಕು ಅನ್ನೋದು ನಮ್ಮ ಕೈಲೇ ಇರುತ್ತೆ. ಬಟ್ ಆದ್ರೆ ಮಕ್ಕಳನ್ನ ಮಾತು ಕೇಳಲ್ಲ ಅಂತ ನಾವು ಅದನ್ನ ಕೈ ಚೆಲ್ಲಿ ಸುಮ್ಮನೆ ಆಗ್ಬಿಟ್ಟಿರ್ತೀವಿ. ಆದ್ರೂ ಹುಡುಗರಿಗೆ ನಾನು ಹೇಳೋದಷ್ಟೇ, ಹುಡುಗಿರ ಹೇರ್ ಸ್ಟೈಲ್ಗೂ ಅಷ್ಟೇ ನಾನು ಹೇಳೋದು, ನಿಮ್ಮ ಹೇರ್ ಸ್ಟೈಲಿಂದ ನಿಮ್ಮ ನಡವಳಿಕೆ ನಿಜವಾಗ್ಲೂ ಹೊರ ಹೊರಬೀಳುತ್ತೆ. ಅದಂತೂ ಗಮನದಲ್ಲಿ ಇಟ್ಕೊಳ್ಳಿ. ನೀವು ನಿಮ್ಮ ಸ್ಟೈಲ್ ಅಂತ ಅನ್ಕೋತಾ ಇರ್ಬೋದು, ಅಥವಾ ಹೇರ್ ಸ್ಟೈಲ್ ಮಾಡಿದವರೆಲ್ಲ ಕೆಟ್ಟವರ ಅಂತ ಅನ್ಕೋಬೋದು. ಆದ್ರೆ ಹೇರ್ ಸ್ಟೈಲ್ನ ಮಾಡಿದವ್ರು ಯಾರು ಅನ್ನೋದು ಇಂಪಾರ್ಟೆಂಟು. ಸೊ ಬೇಡ, ನೀವು ಯಾವುದೇ ಫಿಲಮ್ಸ್ಗಳನ್ನ ನೋಡಿ ಹೇರ್ ಸ್ಟೈಲ್ ಮಾಡ್ತೀನಿ ಅಂತಂದ್ರೆ ಅದು ಫಿಲಮ್ಸ್ ಅಷ್ಟೇ. ಅದನ್ನ ಬಿಟ್ಟು ನಿಮ್ಮ ಮೈಂಡಿಂದ ತೆಗೆದಾಕಿ ನಿಮ್ಮ ಊರು ನಿಮ್ಮ ಬೀದಿನಲ್ಲಿ ನಿಮಗೆ ಬೆಲೆ ಕೊಡಬೇಕು, ಅಥವಾ ನಿಮ್ಮನ್ನ ಒಳ್ಳೆ ಹುಡುಗನ ಥರ ನೋಡಬೇಕು, ಸಮಾಜ ಒಳ್ಳೆ ಹುಡುಗನ ಥರ ನೋಡಬೇಕು ಅಂದರೆ ನಿಮ್ಮ ಬುದ್ಧಿ ನಿಮ್ಮ ಕೈಲಿರಬೇಕು.